ಇದು ಒಂದು ಸಂಚಲನ ಮೂಡಿದಂಥ ರಾಜ್ಯ ರಾಜಕೀಯದಲ್ಲಿ ವಿನಾಕಾರಣವಾಗಿ ಪ್ರಿಯಾಂಕ್ ಖರ್ಗೆ ಹೆಸರನ್ನು ತಳ್ಕು ಹಾಕಲಾಗ್ತಿದೆ. ಯಾವುದೇ ರೀತಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅದಕ್ಕೆ ಕಾರಣಕರ್ತರಲ್ಲ. ನಾವು ಮೊದಲು ಹೇಳಿದ್ದೆವು, ಚಿತ್ತಾಪುರದಲ್ಲಿ ಹೇಳಿದ್ದೆವು, ಈಗಲೂ ಹೇಳ್ತಾ ಇದ್ದೀವಿ. ಈಗ ಈಗಾಗಲೇ ಇವತ್ತಿನ ದಿವಸ ಈಗ ಜಿ ಪರಮೇಶ್ವರ್ ಅವರು ಸಿ ಕೇಸನ್ನು ನಮ್ಮ ಸಿ ಐ ಡಿಗೆ ಒಪ್ಪಿಸ್ಯಾರ. ಇವತ್ತು ಸಿ ಐ ಡಿಗೆ ಒಪ್ಪಿಸಿ ಒಂದು ಆರ್ಡರ್ ಮಾಡಿದ್ದಾರೆ. ಅದ್ರ ಪ್ರಕಾರವಾಗಿ ತನಿಖೆ ಆಗಲಿ. ತನಿಖೆ ಆದ ನಂತರ ನೋಡೋಣ ಏನು ಬರ್ತದೆ, ಅದು ನೋಡ್ಲಾಕ ಬರ್ತದೆ. ಅದೆಲ್ಲ ಬಿಟ್ಟು ನೀವು ಸುಮ್ಮನೆ ಪ್ರಿಯಾಂಕ್ ಖರ್ಗೆ ಅವರು ಪ್ರಿಯಾಂಕ್ ಖರ್ಗೆ ಅಂತ ನೇರ ಹೊರಗಡೆ ಮಾಡ್ಲಿಕ್ಕೆ ಅವ್ರಿಗೆ ಇಕ್ಕಟ್ಟಿನಲ್ಲಿ ಸಿಲುಕಿಸ್ಲಾಕ ಎಲ್ಲ ಬಿ ಜೆ ಪಿ ನಾಯಕರು ಮಾಡ್ತಾಯಿದ್ದಾರೆ. ಇದು ಸರಿಯಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರು ಸಹಿತ ಮತ್ತು ಪ್ರಿಯಾಂಕ್ ಖರ್ಗೆ ಅಭಿಮಾನಿ ಸಹಿತ ಇದ್ರ ಬಗ್ಗೆ ಹೋರಾಟ ಮಾಡೋಕೆ ನಾವು ರೆಡಿ ಇದ್ದೀವಿ. ನಾವು ಈಗ ಅವ್ರು ಯಾವಾಗ ಮಾಡ್ತಾರೆ ಅದಕ್ಕಿಂತ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲ ಮಾಡ್ಬೇಕಂತ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ವಿ. ನೀವು ಅದು ತನಿಖೆ ಮಾಡಿ, ಸೂಕ್ತ ತನಿಖೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರು ಏನಾರ ಕೈ ಇತ್ತಪ್ಪ ಅಂದ್ರೆ ನೀವು ಅದ್ರ ಬಗ್ಗೆ ಅವ್ರನ್ನು ಅವ್ರನ್ನೂ ಎಫ್ I R ಹೆಸರು ಸೇರಿಸ್ರಿ. ಅದೆಲ್ಲ ಬಿಟ್ಟು ಕೇಸಿಂದ ಯಾರೋ ಒಬ್ಬರು ಡೆಟ್ ಹೊತ್ನಲ್ಲಿ ಬರ್ತಾರಪ್ಪ, ಅವರು ಪ್ರಿಯಾಂಕ್ ಖರ್ಗೆ ಆಪ್ತ ಮಿತ್ರ ಅಂತ ಅಂದಿರ್ತಾರೆ. ಆಪ್ತ ಆಪ್ತಕ ಆಪ್ತ ಮನುಷ್ಯ ಅಂತ ಅನ್ಬೋದು. ನಾವು ಎಲ್ಲರೂ ಆಪ್ತರಿದ್ದೀವಿ. ನಾವು ಮಾಡಿದಕ್ಕೆಲ್ಲ ಜವಾಬ್ದಾರಿ ಪ್ರಿಯಾಂಕ್ ಖರ್ಗೆ ಆಗಂಗಿಲ್ಲ. ಅದು ನಾವೇನು ಮಾಡ್ತೀವಿ, ನಾವು ನಮಗೆ ಸಂಬಂಧಪಟ್ಟಿದ್ದದು. ಅವ ಏನೋ ಬರಿತಾನೆ ಅಂತ ಕೇಸಿ ನಂಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ ರಾಜುನು ಒಂದು ಸಲ ಫೇಸ್ಬುಕ್ನಲ್ಲಿ ಅವರು ಬಿಟ್ಟಿದ್ದಾರೆ, ಅವರು ನಾವು ಇದಕ್ಕೇನು ಕಾರಣಕರ್ತರಲ್ರಿ, ಅವ್ನು ಸುಮ್ಮ ಸುಮ್ಮನೆ ಮಾಡ್ಯಾನ ಪಾಪ ಅವನು ಹೇಳ್ಕೊಂಡ್ಬಿಟ್ಟಾನ. ಆದರೂ ಸಹಿತ ನೀವು ಯಾರ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ ನೀವು ಒಂದು ಸಿ ಐ ಡಿ ಕೊಟ್ಟಂತ ತನಿಖೆ ಆಗಲಿ. ತನಿಖೆ ಆಗಿ ವರದಿ ಬಂದ ನಂತರ ಗೊತ್ತಾಗ್ತದೆ ಯಾರು ಅದಾರ ಯಾರಿಲ್ಲ ಅಂತ ಗೊತ್ತಾಗ್ಬಿಡ್ತದೆ. ಅದೆಲ್ಲ ಬಿಟ್ಕೊಂಡು ಸುಮ್ಮ ಸುಮ್ಮನೆ ಏನೋ ಮಾಡ್ಕೇಸಿಂದ ಒಬ್ಬ ನಾಯಿ ನಾಯಕನಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಉನ್ನತ ಮಟ್ಟದಲ್ಲಿ ಬೆಳ್ತಕ್ಕಂಥ ನಾಯಕನನ್ನು ತುಳಿದ ಕೇಸಿಂದ ನಿಮ್ಮ ಪಕ್ಷವನ್ನು ಬೆಳೆಸ್ತೀರಿ ಅಂದ್ರೆ ಅದು ಸಾಧ್ಯ ಇಲ್ಲ. ಅನೇಕ ಕೆಲಸಗಳ ತಮ್ಮ ಕೆಲಸಗಳನ್ನು ಮಾಡ್ತಕ್ಕಂಥ ನಾಯಕ ಇದ್ದ ನಾವು ಪ್ರಿಯಾಂಕ್ ಖರ್ಗೆ. ಅಂಥವ್ನು ನೀವು ತುಳಿಯೋಕೆ ತುಳಿಯೋಕ್ಕೋಸ್ಕರವಾಗಿ ಉದ್ದೇಶಪೂರ್ವಕವಾಗಿ ನೀವು ಅವನಿಗೆ ಕೆಳಮಟ್ಟದಿಂದ ನೋಡ್ಬೇಕಂತೇಳಿ ಮಾಡ್ತಾಯಿದ್ದೀರಿ. ಅದಕ್ಕೆ ಯಾರೂ ನಮ್ಮ ಕಾರ್ಯಕರ್ತರು ಒಪ್ಪಂಗಿಲ್ಲ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ನಿಮ್ಮ ಮುಖಾಂತರ ನಾನು ಹೇಳ್ತಿದ್ದೇನೆ.
ಈಗ ಇವರು ಕಲ್ ಕಲಬುರ್ಗಿ ಆದರೆ ಆದರೆ ಎಫ್ ಐ ಆರ್ ಮಾಡೋಕ್ಕೂ ಕೂಡ ಪೊಲೀಸರಿಗೆ ಅನುಮತಿ ಇದು ಮಾಡಲಿಲ್ಲ.
ಇಲ್ಲ ಅದು ಒಂದು ಕಡೆ ಮಾಡಿದಾರೆ ಅಂತೇಳಿ ಎರಡನೇ ಕಡೆ ಮಾಡಿಲ್ಲ. ಅದು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಅವ್ರು ಬಿಟ್ಟಿಸಿ ಅವ್ರು ಏನೇನೋ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅದು ಮಾಡಬೇಕಿತ್ತು, ಅದು ಆ್ಯಕ್ಚುಲಿ ಅದು ಅವ್ರು ಬರ್ದಿರಪ್ಪ ಅಂದ್ರೆ ಮಾಡಬೇಕು. ಆದ್ರೆ ಅದು ಅದು ಏನೋ ಹೆಸರು ಬರ್ತಾನೆ ಅಂತ ತಿಳಿಸಿಂದ ಅದು ಅದನ್ನೋ ಇಲ್ಲೋ ಅಂತ ಗೊತ್ತಾಗಬೇಕಲ್ಲ, ಏನೋ ಪ್ರೂವ್ ಬೇಕಲ್ಲ. ಈಗ ಹೆಸರು ಯಾರ್ದೋ ಹೆಸರು ಬರ್ತಿರ್ತಾರೆ, ಈಗ ಅವ್ರು ಯಾರೋ ಬರ್ತಾರೆ ಅಂತ ಕೇಸಿಂದ ಅಲ್ಲಿ ಒಂದು ಏನೋ ಪ್ರೂವ್ ಇರ್ಬೇಕಲ್ರಿ. ಈಗ ಬರೀತಾರೆ, ಈಗ ಅವ್ರ ಕಾರಣ ಇವ್ರ ಕಾರಣ ಅಂತ ಬರ್ತಿರ್ತಾರೆ. ಅವ್ರ ಉಸ್ಮಂದಿಗೆ ಉನ್ನತ ಸಂಸ್ಥೆ ರೂಪಿಸ್ಯಾರ ಅಂತ ಯಾರು ಹೇಳಿದ್ರೆ ಯಾರು ಅವ ಹೇಳ್ದನಪ್ಪ, ಅದ್ರ ಬಗ್ಗೆ ತನಿಖೆ ಆಗಲಿ. ತನಿಖೆ ಆಯ್ತಪ್ಪ ಅಂದ್ರೆ ಯಾರು ಅಂತ ಗೊತ್ತೇ ಬಿಡ್ತದಲ್ಲ. ಅವ್ರು ಎಲ್ಲಿದ್ದಾರ ಯಾರು ಅದಾರಪ್ಪ, ಅವ್ರು ಸ್ಕೆಚ್ ಯಾರಿಗೆ ಕೊಟ್ಟಿದಾರ, ಯಾರಿಗೆ ಸುಪಾರಿ ಕೊಟ್ಟಾರ, ಆ ಸುಪಾರಿ ತೊಗೊಂಡ್ರು ಬರ್ಬೇಕಲ್ಲ ಬೈಲಿಗೆ, ಕೊಟ್ಟರು ಬರಬೇಕು, ಬೈಲಿನ ಬರ್ ತೊಗೊಂಡ್ರು ಬರ್ಬೇಕಲ್ಲ. ಅದು ಕೂಲಂಕುಷವಾಗಿ ತನಿಖೆ ಆದಾಗ ತಾನೇ ಆಗ್ತದಲ್ಲ.
ಈಗ ಸ- ತನಿಖೆ ಆಗೋವರೆಗೂ ರಾಜೀನಾಮೆ ಕೊಡಲಿ, ಆಮೇಲೆ ಬೇಕಾದ್ರೆ ಸಚಿವ ಸ್ಥಾನ ಮುಂದುವರ್ಸ್ರಿ ಅಂತ ಬಿಜೆಪಿ.
ಹಂಗೆ ಆ ರೀತಿ ನೋಡಿದ್ರೆ ಅಮಿತ್ ಶಾನು ರಾಜ ರಾಜೀನಾಮೆ ಕೊಡ್ಬೇಕು ರೀ. ಅವ ಮಾತಾಡಿರ್ಬೇಕು, ಅವನು ಕೊಡಬೇಕು. ಭಾಳಷ್ಟು ಜನ ಇದ್ದಿಲ್ಲ ಬಿ ಜೆ ಪಿದಾಗ, ಎಷ್ಟೋ ಮಂದಿ ಇದ್ದರು. ಆ ತನಿಖೆ ಆಗತನಕ ಅಂತಲ್ಲ, ಇವರು ನೇರವಾಗಿ ಭಾಗಿಯಾಗಿದ್ರಂದ್ರೆ ರಾಜೀನಾಮೆ ಕೊಡ್ತಾರೆ. ಅವ್ರು ಭಾಗಿಯಾಗಿಲ್ಲ, ಅದು ಕಾರಣ ಸಂಬಂಧನೇ ಇಲ್ಲ. ಅವರು ಯಾವ ರೀತಿಯಲ್ಲಿ ಹಸ್ತಕ್ಷೇಪ ಇಲ್ಲ, ಇವ್ರು ಸಂಬಂಧನೇ ಇಲ್ಲ. ಅವ್ರಿಗೆ ಸಂಬಂಧ ಇದ್ದರೆ ಹೆಂಗೆ ರಾಜೀನಾಮೆ ಕೊಡ್ತಾರೆ ಹೇಳಿ? ರಾಜೀನಾಮೆ ಕೊಟ್ಟ ಕೇಸಿಂದ ಇವರಿಗೆ ಒಂದು ಅವ್ರಿಗೊಂದು ಕುಗ್ಗಲಕ್ಕೆ ಮಾಡ್ಬೇಕಂತ ಅವ್ರು ಕಾರಣಕರ್ತರಾಗಬೇಕಂತ ಮಾಡ್ಲತ್ತಾರ ಅವರು, ಅದು ಸಾಧ್ಯ ಇಲ್ಲ. ಅದು ಅವ್ರು ಏನೋ ತನಿಖೆಯಲ್ಲಿ ಅವ್ರ ಹೆಸರು ಬಂತಪ್ಪ ಅಂದ್ರೆ.
ರಾಂಗ್ ಸೈಡನ್ನು ಏನೋ ಪಂಚಡ್ ರಾಂಗ್ ಸೈಡನ್ನು ಇದರ ಸತ್ಯಾಸತ್ಯ ತನಿಖೆ ಆಗಬೇಕಂತ ನಮ್ಮ ಸೋದರಿ ಹೇಳಿದಳು. ಆ ರೀತಿ ಏನು ಯಾವ ಫೋರೆನ್ಸಿಕ್ ಸೈನ್ಸ್ ಏನದಲ್ಲ ಅದ್ರ ಮೂಲಕ ತನಿಖೆಯಾಗಿ ಸತ್ಯಾಸತ್ಯ ಹೊರಗೆ ಬಂದು ಯಾರು ತಪ್ಪುಗಾರರ ಅವ್ರ ಮ್ಯಾಗ ಆ್ಯಕ್ಷನ್ ಆಗಬೇಕು.
ತನಿಖೆ.
ಸುಮ್ಮನೆ ಏನೋ ಆದಾಗ ನ್ಯಾಚುರಲಾಗಿ ಅದು ಆಗ್ಯದ ಇದು ಆಗ್ಯದ ಅಂತೇಳಿ ಒಂದು ಎಬ್ಬಿಸ್ತಾರೆ. ಏನು ದಯಮಾಡಿ ನಿಜವಾದ ವಾಸ್ತವಿಕ ಪರಿಸ್ಥಿತಿ ಮ್ಯಾಗ ಬೆಳಕು ಚೆಲ್ಲಿ ನೀವು ರಿಯಲಿಟಿ ಏನು ಅಂತ ಗೊತ್ತಾದಾಗ ಮಾತ್ರನೇ ಇದಕ್ಕೆ ಒಂದು ಹೊಸತನ ಬರ್ತದೆ. ನಾವು ಇಲ್ಲಕ್ರ ಎವ್ರಿ ಟೈಮ್ ಸಣ್ಣ ತಪ್ಪಾದ್ರೂ ದಲಿತರ ಮ್ಯಾಗೆ, ದೊಡ್ಡ ತಪ್ಪಾದ್ರೂ ದಲಿತರ ಮ್ಯಾಗೆ, ನಮಗೆ ಪೂರಾ ಅಲ್ಲಿ ಹಿಡಿದು ಇಲ್ಲಿ ತನಕ ಕಗ್ಗ ಕಗ್ಗತ್ತಲ್ದಾಗೆ ಇಕ್ಕ್ಯಾರ. ಯಾವುದಾದ್ರೂ ಸೊಳ್ಳೆ ಕೆಲ್ಸಗಳಿಂದ ಆಗ್ಯದ, ಯಾವುದಾದ್ರೂ ಒಳ್ಳೇದಾದ್ರೂ ನಮ್ಮ ಮ್ಯಾಗೆ, ಕೆಟ್ಟದಾದ್ರೂ ನಮ್ಮ ಮ್ಯಾಗೆ. ದಯಮಾಡಿ ಆ ರೀತಿ ಮಾಡಬೇಡ್ರಿ. ಏನು ರಾಜು ಕಾಪ್ನವ್ರೇ ಇರಲಿ, ಪಂಚಾಳನೇ ಇರಲಿ, ಯಾರೇ ಇರಲಿ, ಇನ್ನು ನ್ಯಾಯಯುತವಾಗಿ ಏನು ಅವರಿಗೆ ನ್ಯಾಯ ದೊರಕಿಸ್ಕೊಡ್ತೀರಿ ಅಂಥೇಳಿ ಎಲ್ಲರೂ ಮಾತಾಡ್ಯಾರ. ನಾ ಹೆಚ್ಚಿಗೆ ಏನೋ ಮಾತಾಡೋಂಗಿಲ್ಲ. ಅದಕ್ಕೆ ದಯಮಾಡಿ ಇದಕ್ಕೆ ಸತ್ಯಾಸತ್ಯ ಅರಗಬೇಕಾದ್ರೆ ಕರ್ನಾಟಕ ಸ್ಟೇಟ್ ಏನು ಸಿ ಒ ಡಿ ಇದೆ, ಸಿ ಬಿ ಐ ಏನು ಸೆಂಟ್ರಲ್ದಿದೆ, ಈ ಸಿ ಒ ಡಿಗೆ ಒಪ್ಪಿಸಿ ಇದ್ರದ್ದು ರಿಯಾಲಿಟಿ ಏನು ಅಂಥೇಳಿ ಗೊತ್ತು ಮಾಡಬೇಕಾಗ್ತದೆ. ನಾ ಅದಕ್ಕೆ ಒಂದು ಟೀಮ್ ಮಾಡ್ಕೊಂಡು ಹೋಗಿ ಆ ಮನೆಗೆ ಭೇಟಿ ಕೊಡ್ರಿ ಅಂತ ತಾಯಿಗೆ ಹೇಳೀನಿ. ನಿಮ್ಮ ಹೆಣ್ಮಕ್ಳ ಟೀಮ್ ಅವ್ರದ್ದು ಏನು ಪರಿಸ್ಥಿತಿ ಅದ ನೋಡ್ಕೊಂಡು ಬಂದು, ನೈಜ ಸತ್ಯ ನೋಡ್ಕೊಂಡು ಬಂದು ನೀವು ಪ್ರೆಸ್ ಮೀಟ್ ಮಾಡಿದ್ರೆ ಸರಿ ಇರ್ತಿತ್ತು. ಆದರೆ ಈಗ ಮಾಡ್ಲತ್ತೀರಿ, ಆದ್ರೂ ಕೂಡ ಒಂದು ರೌಂಡ ನೀವು ಅಲ್ಲಿಗೆ ಹೋಗಿ ಏನದ ತಿಳ್ಕೊಳ್ರಿ. ಇಲ್ಲಕ್ಕೆ ಹೀಗೆ ಗೂಬೆ ಕೊಡಿಸ್ತಕ್ಕಂಥದ್ದು ನಮ್ಮ ಕಮ್ಯುನಿಟಿ ಮ್ಯಾಗೆ ಇದು ನಡೀತಕ್ಕಂಥದ್ದೇ. ಇದು ನಿರಂತರವಾಗಿ ನಾವು ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ, ಏನಾದ್ರೂ ಕೂಡ ರಾಜು ಕಪ್ನೂರವರು ತಪ್ಪುಗಾರ ಅಲ್ಲ ಅಂತಕ್ಕಂಥದ್ದು. ಯಾಕಂದರೆ ಇರ್ಬೋದು, ರ್ಯಾಶ್ ಇದ್ದರಿಗೆ ಗುಂಡ ಅಂತಾರೆ ಯಾವಾಗಲೂ. ನಮಗಿಲ್ಲಿ ಕಲಬುರ್ಗಿಯಾಗ ಒಳ್ಳೆಯರ ತಂದಿಲ್ಲ ನಮಗೆ, ಏನು ನಮಗೆ ಗುಂಡನೇ ಅಂದಾರೆ. ಯಾ ಲೀಡರ್ಶಿಪ್ ಮಾಡಿದ್ರೇನು, ಏನು ಮಾಡಿದ್ರೇನು, ಎಂಥದ್ದು ಮಾಡಿದ್ರೇನು ಏನು. ಅದಕ್ಕೆ ದಯಮಾಡಿ ನಮಗೂ ಮನುಷ್ಯರು ಅಂತೇಳಿ ಕಾಣ್ರಿ ಅಂತೇಳಿ ನಿಮಗೆ ದಯಮಾಡಿ. ಶೆಡ್ಯೂಲ್ಡ್ ಕ್ಯಾಸ್ಟ್ಗಳು ಭಾಳ ಸೂಕ್ಷ್ಮವಾಗಿರ್ತಾರೆ, ಅದ್ರಾಗ ರೈಟ್ ಕಮ್ಯುನಿಟಿದವರು ಅಗದಿ ಸೂಕ್ಷ್ಮವಾಗಿರ್ತಾರೆ. ನೀವು ದಯಮಾಡಿ ಅವ್ರಿಗೆ ಚಂದ ಪರಿಗಣಿಸ್ರಿ, ತಿಳ್ಕೊಳ್ರಿ, ಅವರಿಗೆ ವಿಶ್ವಾಸದಾಗ ತೊಗೊಂಡು ಮಾತಾಡ್ರಿ ಅಂತೇಳಿ ಇಂದಿನ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಏನು ಪ್ರೆಸ್ ಮೀಟ್ ಕರೆದಿರಿ, ಅದಕ್ಕೆ ನಂದೂ ಸಹಮತ ಇದೆ, ಸಹಕಾರ ಇದೆ. ರಾಜು ಕಪ್ನೂರವರು ನ್ಯಾಯ ಸಿಗ್ಬೇಕು ಅವರಿಗೆ. ಏನು ತಪ್ಪುಗಾರರಂತೂ ಅಲ್ಲೇ ಅಲ್ಲ, ರ್ಯಾಶ್ ಇರ್ಬೋದು.
ವಾಗಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಅದ ಅಂತಕ್ಕಂಥ ಒಂದು ಬೇಡಿಕೆಯಲ್ಲಿ ಇಟ್ಟಾಗ ಅವರು ಆಯ್ತಪ್ಪ, ನನ್ನಂತರೂ ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಇತ್ತಂತಂದರೆ ಯಾರ್ದಾರ ಇದು ಮಾಡಿ ಉಸ್ತುವಾರಿ ಸಚಿವರಿಗೆ ಹೇಳಿ ಕೆಲಸ ಕೊಡ್ಸೋಣ ಅಂತಕ್ಕಂಥ ಮಾತು ಹೇಳ್ತಾರೆ. ಆಮೇಲೆ ಆತ ನಿಜವಾಗಿಯೂ ಆತ ಗುತ್ತೇದಾರನೇ ಅಲ್ಲ, ನಿಜವಾಗಿ ಗುತ್ತೇದಾರನೇ ಅಲ್ಲ. ಗುತ್ತೇದಾರ ವಿಕಾಸ್ ಎಚ್ ಎಂ ಅಂತೇಳಿ ಮ್ಯಾನೇಜಿಂಗ್ ಡೈರೆಕ್ಟರ್ ಗುತ್ತೇದಾರ, ಅವ್ರ ಕಡೆಯಿಂದ ಲೈಸೆನ್ಸ್ ತಗೊಂಡು ಈ ರೀತಿ ಮಾಡಿರೋದು. ಮತ್ತು ಏನು ಹಣ ಕೊಟ್ಟಿನಿ ಹಣ ಕೊಟ್ಟಿಲ್ಲ ಅಂತಕ್ಕಂಥದ್ದು ಪ್ರಶ್ನೆನೇ ಇಲ್ಲ ಇಲ್ಲಿ. ಇವು ಹಣ ಹೂಡಿಕೆ ಮಾಡಿದವರು ಯಾರು? ರಾಜು ಕಪ್ನೂರವರ ಸ್ನೇಹಿತರು, ರಾಜು ಕಪ್ನೂರ್ ಸ್ನೇಹಿತರು. ಅದೆಲ್ಲ ಡೀಟೇಲ್ಸ್ ಇದರಲ್ಲಿದೆ, ಎಷ್ಟು ಲಕ್ಷ ಕೊಟ್ಟಿದ್ದವರು ಏನು ಸುದ್ದಿ ಅಂತೇಳಿ. ಅದರಲ್ಲಿ ನನಗೆ ಕೋಟಿಗಟ್ಟಲೆ ವಾಪಸ್ ಡಿಮಾಂಡ್ ಇಟ್ಟು ರೂಮಲ್ಲಿ ಕೂಡಿ ಹಾಕಿ ನಮಗೆ ಎದುರಿಸಿದ್ರು ಅಂತ ಹೇಳ್ಬಿಟ್ಟು ಏನು ರಾಜು ಕಪ್ನೂರು, ನಂದಕುಮಾರ್ ನಾಗಭುಜಂಗಿ, ಗೋರಖನಾಥ್ ಸಜ್ಜನ್, ಪ್ರತಾಪ್ ಬಿ ಪಾಟೀಲ್, ಮನೋಜ್ ಸಜ್ಜವಾಲ್, ವಿಕಾಸ್ ಎಚ್ ಎಂ, ವಿನಯ್ ರಾಮನಗೌಡ ಪಾಟೀಲ್ ಅಂತಕ್ಕಂಥವ್ರ ಮೇಲೆ ಇವರು ಡೆತ್ ನೋಟ್ ಬರೆದಿಟ್ಟು ಈ ರೀತಿ ಮಾಡ್ತಾರಂತಂದರೆ ಇದು ಡೆತ್ ನೋಟ್ ಯಾರು ಬರೆದ್ರು? ನಮ್ಮದು ಒಂದೇ ಒಂದು ಮುಖ್ಯ ಬೇಡಿಕೆ ಅಂತಂದರೆ ಇದು ಸಂಪೂರ್ಣವಾಗಿ ಸಿ I D ತನಿಖೆ ಆಗಬೇಕು. ಡೆತ್ ನೋಟ್ ಯಾರು ರೈಟಿಂಗ್ ಇದೆ, ಯಾರು ಹೇಳಿ ಬರೆಸಿದ್ದಾರೆ. ಆಮೇಲೆ ಕೆಲವರು ಬೇರೆ ಬೇರೆ ಹೆಸರುಗಳು ಕೂಡ ಉಲ್ಲೇಖ ಅದ ಇದರಲ್ಲಿ. ಏನು ಹನುಮಂತ ಯಳಸಂಗಿಯವ್ರ ಬಗ್ಗೆ ಈ ರೀತಿ ಮಾಡಿದರು, ಹೆಣ್ಮಕ್ಳಿಗೆ ಮುಂದೆ ಮಾಡಿ ಸುಳ್ಳು ಕೇಸ್ ಹಾಕಿಸಿದ್ರು ಅಂತಕ್ಕಂಥದ್ದು ಇಲ್ಲಿ ರೆಫರ್ ಆಗಿದೆ. ಸೊ ಇಂಥ ಒಂದು ವಿಷಯಗಳನ್ನು ನಾವು ಗಂಭೀರವಾಗಿ ಪರಿಣ ಪರಿಗಣನೆ ತೆಗೆದುಕೊಂಡು ಇದು ಮಾಡಬೇಕು. ಏನೋ ಉಸ್ತುವಾರಿ ಸಚಿವರಪ್ಪ ಕೆಲಸ ಕೊಡಿಸ್ತೀವಿ ಅಂತೇಳಿ ಹೇಳಿರ್ಬೇಕು. ಈಗ ನಾನು ನಾ ಬೇರೆ ಪ ಇಲ್ಲಿ ಪ್ರಕಾಶ್ ಮೂಲಭಾರತಿಯವರು ಬೇರೆ ಪಕ್ಷದವರು, ನಾವು ಬೇರೆ ಪಕ್ಷದಲ್ಲಿದ್ದೆವು, ಬೇರೆ ಬೇರೆ ಸಂಘಟನೆ ಮುಖಂಡರಿದ್ದಾರೆ. ನಾವು ಪ್ರಿಯಾಂಕ್ ಖರ್ಗೆ ಅವ್ರ ಕಡೆ ಹೋಗ್ತೀವಿ ಬರ್ತೀವಿ, ಅದೇ ಆಪ್ತರಾಗಿಬಿಡ್ತೀವ. ಏನೋ ಪ್ರಿಯಾಂಕ್ ಖರ್ಗೆ ಅವರೇ ಈ ರೀತಿ ಮಾಡಂತಂದ್ರೆ, ಫ್ರಾಡ್ ಮಾಡಂದ್ರೆ, ಮೊದಲನೇದಾಗಿ ಈತ ಫೇಕ್ ಇದ್ದಾನೆ, ಫೇಕ್ ಟೆಂಡರ್ಗಳಿದ್ದಾವೆ, ಆಮೇಲೆ ಫೇಕ್ ಕಾಂಟ್ರಾಕ್ಟರ್, ಈತಾಗ ಸ್ವಂತ ಕಾಂಟ್ರಾಕ್ಟರ್ನೂ ಅಲ್ಲ. ಈಗ ಬಿ ಜೆ ಪಿಯವರು ಏನು ಮಾಡಿದ್ದಾರೆ ಅಂತಂದರೆ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಟ್ಟರು. ಪ್ರಿಯಾಂಕ ರಾಜಕೀಯ ಯಾಕೆ ಮಾಡ್ತಾ ಇದ್ರಿ ಇದರಲ್ಲಿ? ಸತ್ಯಾಂಶ ನಿಮ್ಗೆ ಸಿ ಬಿ ಐ ಅಂತಂದ್ರೆ ಸಿ ಬಿ ಐಗೂ ಒತ್ತಾಯ ಮಾಡಿರಿ, ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇದೆ. ನೀವು ಸಿ I D ಅಂದ್ರೆ ಸಿ I ಡಿನೂ ಮಾಡಿರಿ. ಆತ ಇಪ್ಪತ್ತೈದನೇ ತಾರೀಕಿಗೆ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾನೆ, ಏನು ಇದು ಡೆತ್ ನೋಟು. ಮಾಡಿದ ನಂತರ ಅವ್ರ ಮನೆಯವರು ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ಗೆ ಒಂದು ಕೇಸ್ ಕೊಡ್ಲಿಕ್ಕೆ ಹೋಗ್ತಾರೆ ಬೀದರ್ನಲ್ಲಿ. ಅಲ್ಲಿ ಅವ್ರು ಕೇಸ್ ತಗೊಳ್ಳಲ್ಲ. ಅದಾದ ನಂತರ ಅಪ್ಲೋಡ್ ಮಾಡಿದಂಥ ಫೇಸ್ಬುಕ್ಕನ್ನು ರಾಜು ಕಪ್ನೂರವ್ರು ನೋಡ್ತಾರೆ. ನೋಡಿಬಿಟ್ಟು ಇವರು ಕೂಡ ಎಲ್ಲಿ ನಮ್ಮ suburban police station suburban police station ಇದೆ, ಆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತಾರೆ, ಈ ರೀತಿ ಇದೆ ಸರ್, ಅದರಲ್ಲೆಲ್ಲ ನಮ್ಮ ಹುಡುಗನೇ ಇದ್ದನು, ಕೆಲಸ ಕೊಡು ಅಂತೇಳಿ ಬಂದನು, ಅದಕ್ಕಾಗಿ ನಾವೇನದ ಆತ ಡೆತ್ ನೋಟ್ ಬರೆದಿಟ್ಟಾನೆ, ಆತ ಮೇಲೆ ಕಂಪ್ಲೇಂಟ್ ತೊಗೊಳ್ಳಿ ಸರ್ ಅಂತ ಕಂಪ್ಲೇಂಟ್ನು ಕೊಟ್ಟು ಆಮೇಲೆ ಹಿಂಬರನೂ ಕೊಟ್ಟರು.
ಗ್ರಾಮೀಣ.
ಇಲ್ಲಿ ಏನು ಏನು ಎತ್ತಿ ತೋರಿಸ್ತಾ ಇದೆ ಅಂತಂದರೆ ಆತ ಗುತ್ತಿಗೆದಾರ ಹೌದು ಅಲ್ಲೋ, ಆಮೇಲೆ ಇದರಲ್ಲಿ ಎಷ್ಟು ಮಿಸ್ ಆಪ್ರೇಷನ್ ಆಗಿದೆ, ಇವ್ರ ಕಡೆಯವರು ಅವ್ರಿಗೆ ಎಷ್ಟು ಹಾಕಿದ್ರು, ಆತ ಎಷ್ಟು ಹಾಕಿದ್ರು, ಸಂಪೂರ್ಣ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಅದಕ್ಕಾಗಿ ರಾಜಕೀಯವನ್ನು ದಯವಿಟ್ಟು ಮಾಡಬಾರ್ದು. ಆಮೇಲೆ ಯಾರು ತಪ್ಪಿಸ್ಕೊತಿದ್ದಾರೆ ತನಿಖೆಯಿಂದ ಹೊರಬರಲಿ, ಸತ್ಯಾಂಶ ಹೊರಬರಲಿ, ಸತ್ಯಾಸತ್ಯತೆ ತಿಳಿರಿ. ನೀವು ಯಾವ ಆಫೀಸರ್ ನೇಮಕ ಮಾಡ್ತೀರಿ ಮಾಡ್ರಿ. ಸತ್ಯಾಸತ್ಯತೆ ಹೊರಗೆ ಬಂದ ನಂತರ ಆರೋಪಿಗಳಿಗೆ ಕಠಿ ಏನು ಕಠಿಣ ಶಿಕ್ಷೆ ವಿಧಿಸ್ಬೇಕು ವಿಧಿಸ್ರಿ. ಆದರೆ ಏನು ವ್ರತ ಆರೋಪ ಮಾಡ್ತಕ್ಕಂಥದ್ದು ತಪ್ಪು ಅಂತೇಳಿ ನಂದು ಇದಿದೆ. ರಾಜಕೀಯ ಬೆರೆಸಬಾರ್ದು. ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮೇಲೆ ಏನು ಐದು ಗ್ಯಾರಂಟಿಗಳು ಏನು ಕರ್ನಾಟಕ ಸರ್ಕಾರ ತಂದಿದೆ, ಇಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ, ಏನಾಗಿಲ್ಲ ಅನ್ನೋದ್ರ ಬಗ್ಗೆ ನೀವು ಪ್ರಶ್ನೆ ಎತ್ತರಿ, ಅದ್ರ ಬಗ್ಗೆ ಮಾತಾಡ್ರಿ. ರಾಜು ಕಪ್ಪನವರು ಆಪ್ತರಿದ್ದಾರೆ ಸಚಿವರು, ರಾಜೀನಾಮೆ ಕೊಡಂತಂದ್ರೆ ಎಷ್ಟು ಜನ ರಾಜೀನಾಮೆ ಕೊಟ್ಟಿದ್ದಾರೆ ಸರ್? ಎಷ್ಟು ಜನ ರಾಜೀನಾಮೆ ಕೊಟ್ಟಿದ್ದಾರೆ? ಯಾರು ಕೊಟ್ಟಿಲ್ಲ ರಾಜೀನಾಮೆ. ಹಂಗೇನಾರು ಪ್ರೂವ್ ಆಯ್ತಂತಂದ್ರೆ ಅವರು ರಾಜೀನಾಮೆ ಕೊಡ್ಲಿಕ್ಕೆ ತಯಾರಿದ್ದಾರೆ. ಪ್ರೂವ್ ಮಾಡ್ರಿ ನೀವು ತನಿಖೆಯಿಂದ. ಸುಮ್ಮನೆ ವೃತ್ತ ಆರೋಪ ಮಾಡೋದು, ಅನಾವಶ್ಯಕವಾಗಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದು, ಏನು ಜೀವ ಭಯ ಎದ ಜೀವ ಭಯ ಏನಂತ ಇದು ಮಾಡಿ ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಡಪ್ಪ, ನಿಮಗೆಲ್ಲ ಬೇರೆ ಬೇರೆ ಅಕೌಂಟಿಂದ ನಾವು ದುಡ್ಡು ಹಾಕಿದ್ದೀವಿ, ಅದನ್ನು ವಾಪಸ್ ಕೊಡು ಅಂತೇಳಿ ಅವ್ರ ಮನೆಗೆ ಹೋಗಿ ಕೇಳಿದ್ದು ಅಷ್ಟೇ. ಇಷ್ಟು ಜನರು ಇವರು ಎಲ್ಲ ರಾಜು ಕಪ್ಪನವ್ರ ಸ್ನೇಹಿತರು ಸಚಿನ್ಗೆ ಹಾಕಿದ್ದಾರೆ. ಟೋಟಲ್ ಐವತ್ತೆಂಟು ಲಕ್ಷ ಎಪ್ಪತ್ತೇಳು ಸಾವಿರ ಅಮೌಂಟ್ ಏನದ ಸಚಿನ್ಗೆ ಹಾಕಿದ್ದಾರೆ. ಅದನ್ನು ವಾಪಸ್ ಕೊಟ್ಟಿಲ್ಲ. ವಾಪಸ್ ಕೊಡೋದು ಬರ್ತದ ಬಾ ಅಂತೇಳಿ ಆತ ಏನದ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು. ಇವ್ರು ಬೆದರಿಸಿದಾರಂತೇಳಿ ಎಲ್ಲಿದೆ ಪ್ರೂಫ್, ಎಲ್ಲಿದೆ ಕಂಡುಹಿಡೀರಿ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ.
ಆನ್ಲೈನ್ ರಮ್ಮಿ ಏನೋ ಆಡ್ತಿದ್ದಾರೆ.
ಆನ್ಲೈನ್ ಪೇಮೆಂಟೇ ಇದೆ ಎಲ್ಲ,
ಅಲ್ಲಲ್ಲ, ಆನ್ಲೈನ್ ರಮ್ಮಿ ಆಡೋ ಚಟ ಏನಿತ್ತು ಹುಡುಗನಿಗೆ?
ಇಲ್ಲೆಲ್ಲ ಪೇಮೆಂಟು ಎಲ್ಲ ಇದರಿಂದ ಇದೆ.
ಅಲ್ಲಲ್ಲ ಸರ್, ಆನ್ಲೈನ್ ರಮ್ಮಿ ಏನೋ ಆಡ್ತಿದ್ದ ಹುಡುಗ ಅಂತ ಏನೋ ಹಿಂಗೇನಾದ್ರು ಕೇಳ್ಪಟ್ಟೆ.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಅದು ಏನು ಗೊತ್ತಿಲ್ಲ ಸರ್, ಅವೆಲ್ಲ ಅವರಿಗೆ ಗೊತ್ತದು, ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಗೊತ್ತು. ಇದರಲ್ಲಿ ಸ್ವಲ್ಪ ಪೊಲೀಸರು ಕೂಡ ಲೋಪದೋಷ ಇದೆ ಅಂತೇಳಿ ನನಗನ್ನಿಸ್ತಾ ಇದೆ.
ಏನಮ್ಮ ಮಾತಾಡು ಮಾತಾಡು.
ಯಾವಾಗ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿ ಎಫ್ ಆರ್ ಮಾಡ್ಕೋಬೇಕಾಗಿತ್ತು, ಮಾಡಿಲ್ಲ. ಆಮೇಲೆ ರಾಜು ಕಪನೂರವರು ಆ ಫೇಸ್ಬುಕ್ ಅಪ್ಲೋಡ್ ಕಾಪಿ ತೊಗೊಂಡೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ, ಇಲ್ಲಿ ಸಬರ್ಬನ್ದವರು ಕೂಡ ಒಂದು ಕಂಪ್ಲೇಂಟ್ ಮಾಡ್ಕೋಬೇಕಾಗಿತ್ತು. ಇಮಿಡಿಯೇಟ್ ಎಚ್ಚರಗೊಂಡು ಆತ ಎಲ್ಲಿ ಹೋಗಿದ್ದಾನೆ, ಆತನ ಫೋನು ಕೂಡ ಒಂದೊಂದು ವಾರಗಟ್ಟಲೆ ಸ್ವಿಚ್ ಆಫ್ ಮಾಡಿಕೊಂಡು ಎಲ್ಲೆಲ್ಲೋ ತಿರುಗಾಡ್ತಿದ್ದಂತ ಅವ್ರು ಸ್ವತಃ ಅವ್ರ ಮನೆಯವರೇ ಹೇಳ್ತಾರೆ, ಅವ್ರ ಸಹೋದರಿಗೆ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರೇ ಹೇಳ್ತಾ ಇದ್ದಾರೆ. ಈಗ ಹೋಗಿಬಿಟ್ಟು ಅವರಿಗೆಲ್ಲ ಸಾಂತ್ವನ, ನಾವು ಸಾಂತ್ವನ ಹೇಳಕ್ ಬರ್ತೀವಿ, ಹೋಗ್ತೀವಿ ನಾವು ಸಾಂತ್ವನ, ನಾವೆಲ್ಲ ಟೀಮ್ ಹೋಗ್ತೀವಿ, ಎಲ್ಲರೂ ಹೋಗಿ ಸಾಂತ್ವನ ಹೇಳ್ತೀವಿ.